ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital TV. ನಾನು bharat ಕೊಠಾರೆ. 78ನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡಿರುವ ವಾಕ್ಥಾನ್ ತಿರಂಗಾ ಜಾಥಾಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ಬುಧವಾರ ಚಾಲನೆ ನೀಡಿದ್ದಾರೆ. ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಹಿನ್ನೆಲೆ ಪ್ರತಿಯೊಬ್ಬರಲ್ಲಿಯೂ ರಾಷ್ಟ್ರಪ್ರೇಮ ಜಾಗೃತಿಗೊಳಿಸಲು ತಾಲೂಕಾಡಳಿತದಿಂದ ವಾಕ್ಥಾನ್ ತಿರಂಗಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ನಿಮಿತ್ತ ನಗರದ ಮಾರಿಕಾಂಬಾ ಪ್ರೌಢಶಾಲೆಯ ಆವರಣದಲ್ಲಿ ಜಾಥಾಕ್ಕೆ ಶಾಸಕರು ಚಾಲನೆ ನೀಡಿದ್ದಾರೆ. ಬೆಳಿಗ್ಗೆ 7:30ರಿಂದ ವಾಕ್ಥಾನ್ ತಿರಂಗಾ ಜಾಥಾವು ಆರಂಭಗೊಂಡಿದ್ದು, ಮಾರಿಕಾಂಬಾ ಪ್ರೌಢಶಾಲೆಯಿಂದ ಹೊರಟ ಜಾಥಾವು ಅಶ್ವಿನಿ ಸರ್ಕಲ್, ಹಳೆ ಬಸ್ ನಿಲ್ದಾಣ, ಶಿವಾಜಿ ಚೌಕ್, ಝೂ ಸರ್ಕಲ್, ರಾಘವೇಂದ್ರ ವೃತ್ತ ಮೂಲಕ ಮಾರಿಕಾಂಬಾ ಪ್ರೌಢಶಾಲೆಯ ಆವರಣದಲ್ಲಿ ಕೊನೆಗೊಂಡಿತು. ಶಾಸಕ ಭೀಮಣ್ಣ ನಾಯ್ಕ್ ಅವರು ರಾಷ್ಟ್ರಧ್ವಜ ಹಿಡಿದು ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಅಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಗಳ ಜೊತೆ ಹೆಜ್ಜೆ ಹಾಕಿ ಹುರಿದುಂಬಿಸಿದರು. ಸಹಾಯಕ ಆಯುಕ್ತೆ ಕೆವಿ ಕಾವ್ಯರಾಣಿ, ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್, ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಸೇರಿದಂತೆ ನಗರಸಭೆ ಸದಸ್ಯರು, ತಾಲೂಕಾ ಮಟ್ಟದ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ನೂರಾರು ಸಂಖ್ಯೆಯ ವಿದ್ಯಾರ್ಥಿಗಳು ವಾಕ್ಥಾನ್ ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಗೌಡ್ರು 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 ಜಗದೀಶ್. ಆಗೋದಲ್ಲ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಚೇರ್ಮನ್ ಹಾಗೂ ಅಧಿಕಾರಿಗಳ ವಿರುದ್ಧ ಇಡಿ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲಾಗುವುದು ಎಂದು ಬ್ರಹ್ಮಶ್ರೀ ನಾರಾಯಣ ಗುರುಪೀಠದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ ಹೇಳಿದರು.
ಸುದ್ದಿಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ವಿಸ್ತರಣೆ ಕಾಮಗಾರಿಯನ್ನು ಎನ್ಎಚ್ಎಐ 2013ರಲ್ಲಿ ಐಆರ್ಬಿಗೆ ವಹಿಸಿದೆ. ಆದರೆ ಐಆರ್ಬಿ ಕಂಪನಿ ಒಪ್ಪಂದದ ಯಾವುದೇ ನಿಯಮಗಳನ್ನು ಪಾಲಿಸದೆ ಜನರ ಸಾವಿಗೆ ಕಾರಣವಾಗಿದೆ. ಐಆರ್ಬಿ ಕಂಪನಿಯ 8 ನಿರ್ದೇಶಕರ ವಿರುದ್ಧ ಅಂಕೋಲಾ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಾಗಿದೆ. ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಲು ನ್ಯಾಯಾಲಯ ಅಂಕೋಲಾ ಪೊಲೀಸರಿಗೆ ಸೂಚನೆ ನೀಡಿದೆ. ತಕ್ಷಣ ಎಫ್ಐಆರ್ ದಾಖಲಿಸಿ ಎಲ್ಲ ಆರೋಪಿಗಳನ್ನು ಬಂಧಿಸಬೇಕು ಎಂದು ಒತ್ತಾಯಿಸುತ್ತೇವೆ ಎಂದರು.
ಸುಮಾರು 30 ಮನೆಗಳನ್ನೇ ಸಂಪೂರ್ಣವಾಗಿ ನಾಶವಾಗಿದೆ. ಅದೇ ರೀತಿಯಲ್ಲಿ 9 ಜನ ತೀರಿ ಹೋಗಿದ್ದಾರೆ. ಬರೀ 5 ಲಕ್ಷ ರೂಪಾಯಿಯನ್ನ ಕೊಟ್ಟು ರಾಜ್ಯ ಸರ್ಕಾರ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದೇನು ಅಂದ್ರೆ, ಕೇರಳದಲ್ಲಿ ಗುಡ್ಡ ಕುಸಿದು ಬಿದ್ದಾಗ 400 ಜನ ತೀರೋಗಿದ್ದಾರೆ, ಮತ್ತೆ ನೂರಾರು ಜನ ಕಾಣೆಯಾಗಿದ್ದಾರೆ. ಸಹಾಯ ಎಲ್ಲರಿಗೂ ಮಾಡಬೇಕು, ಬೇಡ ಅಂತ ಹೇಳ್ತಾ ಇಲ್ಲ. ನೀವು ಇಮ್ಮಿಡಿಯೇಟ್ ಆಗಿ 100 ಮನೆಯನ್ನು ಅಲ್ಲಿ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದಿರಲ್ಲ, ಇಲ್ಲಿ ಕನ್ನಡಿಗರ ಪರಿಸ್ಥಿತಿಯನ್ನು ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ ತಾವು ಹೇಳಬೇಕು. ಕನ್ನಡಿಗರ ಅವರ ನೋವು ನಿಮಗೆ ನೋವಲ್ಲ ಅಲ್ವಾ? ಅಂದ್ರೆ ಕನ್ನಡ ಪರ ಸಂಘಟನೆಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗುತ್ತೆ. ಈ ಬಡ ಕುಟುಂಬಗಳ ಬಗ್ಗೆ ಯಾರು ಕೇಳುವುದು? ಅದು ಕೇಂದ್ರದ ವಿರೋಧ ಪಕ್ಷದ ನಾಯಕರು ಶ್ರೀ ರಾಹುಲ್ ಗಾಂಧಿ ಅವರ ಕ್ಷೇತ್ರ ಆಗಿದ್ರಿಂದ ಅದೇ ನಾನು 100 ಮನೆಯನ್ನೇ ಕಟ್ಟಿಸ್ಕೊಡ್ತೀನಿ. ಮತ್ತೆ ಅದರ ಜೊತೆ MNC ಕಂಪನಿಗೆ ಮನವಿ ಮಾಡಿದರೆ ಮುಖ್ಯಮಂತ್ರಿಗಳು. ನಾನು ನೋಡಿದ ಪ್ರಜಾವಾಣಿ ಪತ್ರಿಕೆಯಲ್ಲಿ ಏನಂತ, ಎಲ್ಲರೂ ಸಹಾಯ ಮಾಡಿ ಅಂತ. ಇವರಿಗೆ ಏನು ಹಾಗೆ 3 ಜನ, ಲೋಕೇಶ್ನ ತಾಯಿ ಇದ್ದಾರೆ, ಜಗನ್ನಾಥ್ ನಾಯ್ಕ, ಜಗನ್ನಾಥ್ ಅವರ ಮಗಳಿದ್ದಾರೆ. ಇವರೆಲ್ಲ ಪರಿಸ್ಥಿತಿ ಏನು? 10 ದಿನವಾಗಿ ಕಾರ್ಯಾಚರಣೆಯನ್ನೇ ಇಲ್ಲ, ಎಂಥದೂ ಇಲ್ಲ. ಇವತ್ತು ನಾಟಕ ಮಾಡ್ತೀರಾ, ಇವತ್ತು ನಾಟಕ ಮಾಡ್ತೀರಾ ನೀವು. ಅದಕ್ಕೋಸ್ಕರ ನಿಮ್ಮ ಈ ಕಾಳಜಿ ಇದೆಯಲ್ಲ, ಅದು ನಿಜವಾದ ಕಾಳಜಿ ಅಲ್ಲ. ತಾವೂ ಕೂಡ ಒಬ್ಬ ಹಿಂದುಳಿದ ಸಮುದಾಯದ ಮುಖ್ಯಮಂತ್ರಿಗಳಾಗಿ ಅಹಿಂದೆಯನ್ನು ಬಂದಿರತಕ್ಕಂಥವ್ರು, ತಮಗೆ ನೋವು ಗೊತ್ತಿದೆ. ಎಲ್ಲರೂ ಕೂಡ ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದವರು, ಅಲೆಕ್ಕಿ ಸಮುದಾಯದವರು, ಈಡಿಗ ಸಮುದಾಯದವರು. ಇವರನ್ನ ನೋಡಕ್ಕೂ ಕೇಳಕ್ಕೂ ನಿಮಗೆ ಮನಸ್ಸು ಬರ್ತಾ ಇಲ್ಲ ಅಂತಂದ್ರೆ, ಈ IRB ಕಂಪನಿಯ ಪರವಾಗಿ ನಿಂತಿರಲ್ಲ. ಅಂಕೋಲಾ ಸ್ಟೇಷನ್ ಅಲ್ಲಿ ಮಾಡಿರ್ತಕ್ಕಂಥ 105 ಕೆಳಗಡೆ ಮಾಡಿ ಅವರಿಗೆ ಜಾಮೀನು. ಅದರಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಹರಿಕೃಷ್ಣನ್ ನಿನ್ನೆ ಅಲ್ಲ ಮೊನ್ನೆ ಇದೇ ಕಾರವಾರ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಆಂಟಿಸೆಪ್ಟಿಕ್ ಬೇಲಿ ಮೂವ್ ಮಾಡಿದ್ದಾರೆ. ಎಷ್ಟು ದಿನ ಆಯ್ತು ಈಗ? ಇದೇ 16 ಬಂದಂದ್ರೆ ಒಂದು ತಿಂಗಳಾಯ್ತು. ಒಬ್ಬರನ್ನ ಅರೆಸ್ಟ್ ಮಾಡಿದಿರ? ನಿಮ್ಮ ಯೋಗ್ಯತೆ ಒಬ್ಬರನ್ನ ಅರೆಸ್ಟ್ ಮಾಡಿದಿರ? ಪರಮೇಶ್ವರ್ ಅವರೇ, ಎಲ್ಲದಕ್ಕೂ ಮಾತಾಡ್ತೀರಲ್ಲ ನೀವು, ಒಬ್ಬರನ್ನ ಬಂಧಿಸಿ ಒಳಗೆ ಹಾಕಿದಿರಾ? ಈಗ ಆಯ್ತಲ್ಲ, ಈಗ 175/3 ಅದರಲ್ಲಿ ಏನ್ ಹೇಳ್ತಾರೆ? ಅವ್ರನ್ನ ಅರೆಸ್ಟ್ ಮಾಡಿ, ವಿತೌಟ್ ವಾರಂಟ್ ಅಲ್ಲಿ ಅರೆಸ್ಟ್ ಮಾಡ್ಬೋದು ನೀವು. ಅರೆಸ್ಟ್ ಮಾಡಿ, ವೀರೇಂದ್ರ ಡಿ ವಾಯಿಸ್ಕರ್ನ 7 ಜನ ಅರೆಸ್ಟ್ ಮಾಡಿ ಹೋದ್ ಒಳಗೆ ಹಾಕಿ ನೋಡೋಣ, ಅವರ ಆತ್ಮಶಾಂತಿ ಆದ್ರೂ ಸಿಗುತ್ತೆ. ಅದಕ್ಕೆ ಈ ಮಲತಾಯಿ ಧೋರಣೆ ಇದೆಯಲ್ಲ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಇದು ಸರಿಯಾದ ಪದ್ಧತಿ ಅಲ್ಲ ಅಂತ.
ಆದರೆ ಇಷ್ಟಕ್ಕೆ ಮುಗಿದಿಲ್ಲ, ಎನ್ಎಚ್ಎಐಗೂ ಜವಾಬ್ದಾರಿ ಇದೆ. ಇದರಿಂದ ಎನ್ಎಚ್ಎಐ ಅಧಿಕಾರಿಗಳ ವಿರುದ್ಧವೂ ಪ್ರಕರಣ ದಾಖಲಿಸಲು ಸರ್ಕಾರದ ಅನುಮತಿ ಕೇಳಿದ್ದೇವೆ. ಇಡೀ ರಾಜ್ಯದಲ್ಲಿ ಎನ್ಎಚ್ಎಐ ಸಾಕಷ್ಟು ಕಾಮಗಾರಿ ಕೈಗೊಂಡಿದೆ. ಅದೆಲ್ಲವನ್ನೂ ತನಿಖೆಗೆ ಒಳಪಡಿಸಬೇಕು. ಐಆರ್ಬಿ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇಡೀ ಕಾಮಗಾರಿಯ ನ್ಯಾಯಾಂಗ ತನಿಖೆಯಾಗಬೇಕು ಎಂದು ಆಗ್ರಹಿಸಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು 19ರಂದು ಸಲ್ಲಿಸಲಾಗುವುದು ಎಂದರು.
ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಒಂದು ಬ್ಯಾಂಗ್ಳೂರಿನ ಮಾಳಲ್ಲಿ ಒಬ್ಬ ರೈತನ ಒಳಗಡೆ ಬಿಡ್ಲಿಲ್ಲ ಅಂತ ಹೇಳಿ ಏನ್ ಮಾಡಿದಿರಿ? ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಿರಿ. ಮಾನ್ಯ UT Khader ಅವರಿಗೆ ಕಣ್ಣೀರನ್ನು ಬಂತು ವಿಧಾನಸಭೆಯ ಸ್ಪೀಕರ್ಗೆ. ಆದ್ರೆ 9 ಜನ ತೀರೋದಾಗ ಖಾದರ್ ಅವರಿಗೆ ಏನು ಆಗಲಿಲ್ಲ. ವಿಧಾನಸಭೆ ನಡೆಯುವ ಸಮಯದಲ್ಲಿ ಕುಟುಂಬ ಒಂದು 2 ನಿಮಿಷ ಹೋಗಿ ಒಂದು ಸೆಕೆಂಡ್ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದಿರ. ಅಲ್ಲಿ ನಿಲುವಳಿ ಸೂಚನೆಯನ್ನು ತಂದು ವಿರೋಧ ಪಕ್ಷದ ನಾಯಕರು ಪ್ರಶ್ನೆಯನ್ನ ಮಾಡಿದಿರ. ನೀವು ಯಾರು ನೀವು ಜನಪರವಾಗಿಲ್ಲ. ನಿಮ್ಮ ಹಗರಣಗಳನ್ನು ಮುಚ್ಚಿಕೊಳ್ಳೋಕ್ಕೋಸ್ಕರ, ನಿಮ್ಮ ನಿಮ್ಮ ಆಸ್ತಿಗಳನ್ನ ರಕ್ಷಣೆ ಮಾಡೋಕ್ಕೋಸ್ಕರ ನೀವು ಹೋರಾಟ ಮಾಡ್ತಾ ಬಿಟ್ಟು ಈ ಬಡವರ ಪರವಾಗಿ ಇವತ್ತು ಯಾವುದಾದ್ರೂ ಒಂದು ಕೆಲಸ ನೀವು ಮಾಡಿದ್ದೀರಿ ಅಂತಕ್ಕಂಥ ಪ್ರಶ್ನೆ. 1 ಕೆಜಿ ಅಕ್ಕಿ ಸರ್ಕಾರದನ್ನ ಕೊಡಿಸಿದ್ರ ನೋಡೋಣ, 1 ಕೆಜಿ ಅಕ್ಕಿ ನೋಡೋಣ, ಏನೂ ಇಲ್ಲ. ನೀವು ನಿಮ್ಮ ರಾಜಕೀಯ ಹೊಲಸು ರಾಜಕೀಯದಲ್ಲಿ ತೊಡಗಿದರೆ ಬಿಟ್ಟು ಬೇರೆ ಏನು ಆಗಲಿಲ್ಲ ಅಂತಕ್ಕಂಥದ್ದು ನನ್ನ ಇಲ್ಲಿ ನೋವು ಅಂತಕ್ಕಂಥದ್ದು ನನಗೆ ಹೇಳ್ತಾ ಇದ್ದೇನೆ. IRB company ಅಂತ ಲೂಟಿಕೋರ ಕಂಪನಿಯನ್ನೇ NHAI ಮಾನ್ಯ ನಿತಿನ್ ಗಡ್ಕರಿ ಅವರು ಕೂಡ ಒಂದು ವೇಳೆ ಈ ಕೇಸಲ್ಲಿ ಅವರ ಮೇಲೆ ಕೂಡ ದೂರು ಕೂಡ ಬರಬಹುದು ಮುಂದಿನ ದಿನಗಳಲ್ಲಿ ಕಾನೂನು ಸಲಹೆಯನ್ನ ಬಂದಂದ್ರೆ. ಯಾಕಂದ್ರೆ ಕಳೆದ 10 ವರ್ಷವಾಗಿ ಅವರೇ ಇದ್ದಾರೆ ಕೇಂದ್ರ ಟ್ರಾನ್ಸ್ಪೋರ್ಟಿಂಗ್ ಮಿನಿಸ್ಟರ್ ಆಗಿ, ಅದು ಕೂಡ ಇದರಲ್ಲಿ ಲೆಕ್ಕಕ್ಕೆ ಬರ್ತದೆ ಅಂತಕ್ಕಂಥದ್ದು ಕೂಡ ಕಾನೂನಿನ ಸಲಹೆಗಾರ ಏನು ಕೊಡ್ತೀವಿ ಅವರನ್ನೇ ಕೂಡ ಸೇರಿಸಿಕೊಂಡು ಮಾಡಬೇಕು ಅಂತಕ್ಕಂಥದ್ದು ಕೂಡ ಯೋಚನೆಯನ್ನ ಮಾಡುತ್ತೇನೆ. ರಾಜ್ಯದಲ್ಲಿ 16 ಪ್ರಾಜೆಕ್ಟ್ಗಳು NHAI ನಡೆಸ್ತಾ ಇದೆ. ಈ NHAI ಮತ್ತು IR ಇದು ಒಂದೇ ಮಕ್ಕಳ ತಾಯಿ, ಒಂದು ತಾಯಿ 2 ಮಕ್ಕಳಿದ್ದಂಗೆ ಇವೆಲ್ಲವೂ ಲೂಟಿಕೋರರು. ಅದಕ್ಕೆ NHAI chairman Santosh Kumar ಯಾದವನ್ನೇ ಕೂಡ ಬಂಧಿಸಬೇಕು. ಎಲ್ಲರನ್ನ ಬಂಧಿಸುವ ಒಳಗೆ ಹಾಕಿದಾಗ ಕುಟುಂಬ ಪಾಪ ನೋಡ್ರಿ, ಇವತ್ತು ಕಾರ್ಯಾಚರಣೆಯಲ್ಲಿ ಲೋಕೇಶ್ನ ತಾಯಿ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ಆ ಕಣ್ಣು ನೀರು ಯಾರು ಕಾಣ್ತದೆ? ಆ ನೋವು ಯಾರು ಕಾಣ್ತದೆ? ನೀವು ನಿಮ್ಮ ರಾಜಕೀಯ ಕಿತ್ತಾಟವನ್ನ ಮಾಡಿ ಶಿರೂರು ಈ ಕಡೆ ಬರದೆ ಅಲ್ಲಿಂದ ಕುತ್ಕೊಂಡು ಪಾದಯಾತ್ರೆಗಳು ಅದು ಇದು ಮಾಡಿಕೊಂಡು ಹೋದಾಗ ಜನಾಂಗದ ಸಂವಿಧಾನದ ಮೇಲೆ ಏನ್ ಪ್ರಮಾಣ ಮಾಡಿದ್ರೆ ರಾಜ್ಯದ ಜನರ ಆಸ್ತಿ ಮತ್ತು ಅವರ ಜೀವನಕ್ಕೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ನಿಮಗೆ ಇದು ಸಾಧ್ಯವಾಗಲ್ಲ ಅಂತಕ್ಕಂಥದ್ದು ನಾನು ಇವತ್ತು ರಾಜ್ಯಪಾಲರಿಗೂ ಕೂಡ ದೂರು ನೀಡಲಿದೆ. ಹೇಳ್ತೇನೆ, ರಾಜ್ಯಪಾಲರು ಕೂಡ ಈ ಘಟನೆಯನ್ನು ತಂದು ರಾಜ್ಯಪಾಲ ಗಮನಕ್ಕೆ ನಾನು ತರ್ತೀನಿ ಅಂತಕ್ಕಂಥ ಮಾತು ಕೂಡ ನಿಮ್ಮ ಮುಂದೆ ನಾನು ಹೇಳ್ತೇನೆ.